ಕಿಚ್ಚನ ಪ್ರೊಡಕ್ಷನ್ ಇರುವಂತಹ Max cinema release date lock ಮಾಡಿದ್ರು. ಜೊತೆಗೆ ಮ್ಯಾಕ್ಸ್ ಸೀಕ್ವೆಲ್ ಬಗ್ಗೆ ಒಂದು ಅಪ್ಡೇಟ್ಸ್. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ MANU ARTIFACTS YouTube channel. Kalaipuli S Thanu ಹಾಗೂ ಕಿಚ್ಚ ಸುದೀಪ್ ಅವರು ಸೇರಿ ಪ್ರೊಡ್ಯೂಸ್ ಮಾಡಿರುವಂತಹ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದು ಸುದ್ದಿ ಹರಿದಾಡ್ತಿದೆ. ಕಿಚ್ಚನ ಮ್ಯಾಕ್ಸ್ ಸೆಪ್ಟೆಂಬರ್ 27ಗೆ ರಿಲೀಸ್ ಅಂತೆ. ಸುದೀಪ್ ಅವರ ಬರ್ತ್ಡೇ ದಿನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ ವಿತ್ ಟೀಸರ್ ಜೊತೆಗೆ. ಹಾಗೆಯೇ ಮತ್ತೊಂದು ವಿಚಾರ, ಮ್ಯಾಕ್ಸ್ ಸೀಕ್ವೆಲ್ ಬರುವ ಸಾಧ್ಯತೆ ಇದೆ. ಅಂದರೆ ಕಂಟಿನ್ಯೂಸ್ ಸ್ಟೋರಿ ಬಿಲ್ಡ್ ಮಾಡಬಹುದಾದಂತಹ ತಾಕತ್ತು ಮ್ಯಾಕ್ಸ್ ಕತೆಗೆ ಇದೆ ಅಂತೆ. ಹಾಗಾಗಿ ಮ್ಯಾಕ್ಸ್ ಪಾರ್ಟ್ 2 ಕೂಡ ಬರುವ ಸಾಧ್ಯತೆ ಇದೆ. ಪ್ರಮೋದ್ ಶೆಟ್ಟಿ ಹೇಳಿರುವ ಪ್ರಕಾರ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಸಕ್ಸಸ್ ಕೊಡುವಂತಹ ಕತೆ ಇದೆ. ಕಿಚ್ಚ ಸುದೀಪ್ ಅವರು ತುಂಬಾನೇ ಕಾನ್ಸಂಟ್ರೇಟ್ ಮಾಡಿ ವರ್ಕ್ ಮಾಡಿದಾರಂತೆ. ಹಾಗಾಗಿ ಮ್ಯಾಕ್ಸ್ ಕತೆ ಕಂಟಿನ್ಯೂ ಆಗ್ಬೋದು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಮ್ಯಾಕ್ಸ್ ವಿಚಾರವಾಗಿ ತುಂಬಾನೇ ಹೋಪ್ ಇದೆ. ಈ ಸಲ ಕಿಚ್ಚ ಇಂಡಸ್ಟ್ರಿ ಹಿಟ್ ಕೊಡುವುದು ಗ್ಯಾರಂಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ ಕ್ಲಿಕ್ ಮಾಡಿ.